ನಮಸ್ಕಾರ ವೀಕ್ಷಕರೇ, ನಾನಿವತ್ತು ಜೀರಿಗೆ ಬಗ್ಗೆ ಮಾತಾಡಬೇಕು ಅಂತ ಇಷ್ಟ ಇದೆ. ಇದು ಆಯುರ್ವೇದೋಕ್ತ ಮನೆ ಮದ್ದುಗಳಲ್ಲಿ ಇದು ತುಂಬ ವಿಶೇಷವಾಗಿರ್ತಕ್ಕಂಥದ್ದು. ಜೀರಿಗೆ ಸಿನಿಮಮ್ ಸೀಡ್ಸ್ ಅಂತ ಹೇಳಿ ಇಂಗ್ಲೀಷ್ನಲ್ಲಿ ಏನು ಹೇಳ್ತಾರೆ ಅಥವಾ ಕಮಿನ್ ಸೀಡ್ಸ್ ಅಂತ ಏನು ಹೇಳ್ತಾರೆ, ಅದು ನಮ್ಮ ದೈನಂದಿನ ಅಡುಗೆ ಮತ್ತು ಆಯುರ್ವೇದದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತೆ. ಇದರಲ್ಲಿ ಹಾಗಾದರೆ ಏನಪ್ಪ, ಯಾಕೆ ಇದು ವಹಿಸುತ್ತೆ ಅಂತಂದರೆ, ಇದರಲ್ಲಿ ಏನಿದೆ ಅಂತಂದರೆ, ಇದರಲ್ಲಿ ಹೇರಳವಾಗಿರ್ತಕ್ಕಂಥ ಆ್ಯಂಟಿ ಆಕ್ಸಿಡೆಂಟ್ ಆಕ್ಸಿಡೆಂಟ್ಗಳು ಇದೆ, ವಿಟಮಿನ್ ಸಿ ಇದೆ, ಕ್ಯಾಲ್ಸಿಯಂ ಇದೆ, ಕಬ್ಬಿಣ ಇದೆ, ಪೊಟ್ಯಾಸ್ ಪೊಟ್ಯಾಸಿಯಮ್ ಇದೆ, ಜಿಂಕ್ ಇದೆ. ವಿಶೇಷವಾಗಿರ್ತಕ್ಕಂಥ ಪೋಷ ಪೋಷಕಾಂಶಗಳು ತುಂಬ ಇನ್ನೂ ಅನೇಕ ಇದರಲ್ಲಿದೆ. ಜೀರಿಗೆ ಜೀರಿಗೆನ ಜೀರ್ಣಕ್ರಿಯೆ ಸುಧಾರಿಸುತ್ತೆ. ಇದು ಇದು ಬಳಸೋದ್ರಿಂದ ಮುಖ್ಯವಾಗಿ ನಮಗೆ ಹೊಟ್ಟೆ ಸಂಬಂಧಪಟ್ಟಿದ್ದು, ಅದರಿಂದನೇ ಎಲ್ಲ ಕಾಯಿಲೆ ಉಂಟಾಗೋದು. ಅದರಿಂದ ಜೀರ್ಣಕ್ರಿಯೆ ಚೆನ್ನಾಗಿ ಸುಧಾರಿಸ್ಬೇಕು ಅಂದರೆ ಜೀರಿಗೆ ಬಳಸಲೇಬೇಕು. ಅದಾದಮೇಲೆ ಆಮ್ಲಪಿತ್ತ ದೋಷ ನಿವಾರಣೆ ಮಾಡುತ್ತೆ. ಇದರಿಂದ ಅಸಿಡ್ ಅಸಿಡಿಟಿ ಏನು ಉಂಟಾಗುತ್ತೆ, ಅದರಿಂದ ಉಂಟಾಗ್ತಕ್ಕಂಥ ಪಿತ್ತ, ಆಮ್ಲಪಿತ್ತ ಅದು ಕೂಡ ನಿವಾರಣೆ ಮಾಡುತ್ತೆ. ರಕ್ತ ಸಂಬಂಧಿತ ಸಮಸ್ಯೆಗಳನ್ನು ಕಣ್ಪು ಸಂಪೂರ್ಣವಾಗಿ ತಡೆಯುತ್ತೆ ನೋಡಿ ಇದು. ಏಕೆಂದರೆ ರಕ್ತ ಕಡಿಮೆ ಆಗಿರ್ತಕ್ಕಂಥದ್ದು ಅಥವಾ ಇನ್ಯಾವುದೇ ದೋಷ ಇತ್ತು ಅಂದರೆ ಅಂತದನ್ನ ಖಂಡಿತವಾಗಿಯೂ ಅದು ಕಡಿಮೆ ಮಾಡುತ್ತೆ. ಅದಾದಮೇಲೆ ಮುಖ್ಯವಾಗಿ ಇದರಲ್ಲಿರ್ತಕ್ಕಂಥದ್ದು ಬೊಜ್ಜು ಕರಗಿಸೋಕ್ಕೆ ಸಹಾಯ ಮಾಡುತ್ತೆ. ಬರೀ ನೀವು ಅನ್ನ ತಿಂತ ಕೂತ್ಕೊಂಡಿರಿ, ಏನಾಗುತ್ತೆ ಅಂದರೆ ಬೊಜ್ಜು ಬೆಳೆಯುತ್ತೆ. ಯಾಕೆ ಅಂದರೆ ಅದರಲ್ಲಿ ನಮಗೆ ಯಾವ ಬೇಕು ಆ ಪೋಷಕಾಂಶ ಯಾವಾಗ ಸಿಗಲ್ವೋ ಸುಮ್ಮನೆ ಇಲ್ಲದೆ ಇರ್ತಕ್ಕಂಥ ಬ್ಯಾಡ್ ಕೊಲೆಸ್ಟ್ರಾಲ್ ಅದು ಉಂಟಾಗುತ್ತೆ. ಯಾವಾಗ ಬ್ಯಾಡ್ ಕೊಲೆಸ್ಟ್ರಾಲ್ ಉಂಟಾಗುತ್ತೋ ನಮಗೆ ದೇಹಕ್ಕೆ ಶಕ್ತಿ ಹೊರಟೋಗುತ್ತೆ, ಮನಸ್ಸಿಗೆ ಇಲ್ಲದೆ ಇರ್ತಕ್ಕಂಥ ಕಾಯಿಲೆ ಉಂಟಾಗುತ್ತೆ. ಏನೋ ಯೋಚನೆಗಳು, ಬೇಡದೇ ಇರ್ತಕ್ಕಂಥ ಯೋಚನೆ, ಜೊತೆಗೆ ಸಣ್ಣ ಸಣ್ಣದಕ್ಕೂ ಕೋಪ ಉಂಟಾಗ್ತಕ್ಕಂಥದ್ದು, ಮನಸ್ಸಿನಲ್ಲಿ ನೋವು, ನಿದ್ದೆ ಬರದೇ ಇರ್ತಕ್ಕಂಥದ್ದು ಇತ್ಯಾದಿಗಳೆಲ್ಲ ಶುರು ಆಗಿಬಿಡುತ್ತೆ. ಆಯುರ್ವೇದದಲ್ಲಿ ಜೀ ಈ ಜೀರಿಗೆ ಮಹತ್ವ ಏನಪ್ಪ ಅಂದರೆ, ಮುಖ್ಯವಾಗಿ ಜೀರ್ಣಕ್ರಿಯೆ ಸುಧಾರಣೆ, ಅದಾದಮೇಲೆ ಶೀತ ಜ್ವರದಿಂದ ನಿವಾರಣೆಯ ಅದು ನಿವಾರಣೆ ಆಗುತ್ತೆ. ಯಾರಿಗೆ ಚೆನ್ನಾಗಿ ಬರೀ ನೀರು ಕುಡಿದು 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 ಹೊಟ್ಟೆ ಡುಬ್ಬು ಮಾಡ್ಕೊಂಡಿರ್ತಾರೋ ಅವ್ರಿಗೆ ಏನಾಗುತ್ತೆ ಅಂದರೆ ಬರ್ಬರ್ತಾ ಬರ್ಬರ್ತಾ ಕಫ ಜಾಸ್ತಿ ಆಗ್ತಾ ಹೋಗುತ್ತೆ. ಯಾವಾಗ ಕಫ ಜಾಸ್ತಿ ಆಗುತ್ತೆ, ಇದರಿಂದ ಶೀತದ ಜ್ವರ ಉಂಟಾಗುತ್ತೆ. ಆದ್ದರಿಂದ ಅಂಥ ದೋಷನ ಈ ಜೀರಿಗೆ ಉಂಟು ಇದು ನಿವಾರಣೆ ಮಾಡುತ್ತೆ ನಿಜವಾಗ್ಲೂ. ಅದಾದ್ಮೇಲೆ ಮುಖ್ಯವಾಗಿ ರಕ್ತಹೀನತೆ, ಅನಿಮಿಯಾಗೆ ಒಳ್ಳೆ ಚಿಕಿತ್ಸೆ ಸಹಾಯ ಮಾಡುತ್ತೆ. ಚರ್ಮ ಮತ್ತು ಕೂದಲ ಆರೋಗ್ಯ ಉತ್ತಮ ಆಗುತ್ತೆ. ಕೂದಲು ಬೆಳೆಯೋದಕ್ಕೆ ಇದು ಸಹಾಯ ಮಾಡುತ್ತೆ. ಆದ್ದರಿಂದ ಚರ್ಮದ ದೋಷ ಕೂಡ ನಿವಾರಣೆ ಆಗುತ್ತೆ. ಅದಾದ ನಂತರ ಬ್ಯಾಡ್ ಕೊಲೆಸ್ಟ್ರಾಲ್ ಯಾವಾಗಿರುತ್ತೋ ಹೃದಯಕ್ಕೆ ಸಂಬಂಧಪಟ್ಟಂಥ ದೋಷ ಮತ್ತು ನರವ್ಯವಸ್ಥೆ ಬಲ, ಅಲ್ಲಿ ನ್ಯೂರೋಪತಿ ನಿಮಗೆ ಹೋಗಬೇಕು ಅಂತಂದರೆ ಸುಮ್ಮನೆ ಕಷ್ಟ ಆಗ್ತದೆ, ಇಲ್ಲದೆ ಇರೋ ದುಡ್ಡು ಅದು ಮತ್ತೊಂದು ಅದೊಂದು ಸುಮ್ಮನೆ ದಂಡ ಮಾಡ್ತಕ್ಕಂಥಕ್ಕಿಂತ ಮನೆಯಲ್ಲಿ ಈ ಥರ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಆದ್ದರಿಂದ ಹೃದಯದ ಸಂಪತ್ತೆ ಹೃದಯಕ್ಕೆ ಸಂಬಂಧಪಟ್ಟದ್ದು ಮತ್ತು ನರಗಳ ವ್ಯವಸ್ಥೆ ಕೂಡ ಬಲ ನೀಡುತ್ತೆ. ಆದ್ದರಿಂದ ಜೀರಿಗೆನ ಬಳಸಬೇಕದು. ಹಾಗಾದರೆ ಜೀರಿಗೆ ಸೇವನೆಗೆ ಆಯುರ್ವೇದ ಶ್ಲೋಕದಲ್ಲಿ ಏನಪ್ಪ ಹೇಳಿದೆ ಅಂತಂದರೆ, ಜೀರಕಂ ಲಘುದೀಪ್ತಂಚ ದೋಷತ್ರಯ ವಿನಾಶನಂ ಅನಿಲಘ್ನಂ ಕಫಘ್ನಂಚ ಪಾಕೆ ತಿಕ್ತಂ ಕಷಾಯಕಂ ಅಂತ ಹೇಳಿದೆ. ಈ ವಿಡಿಯೋದಲ್ಲಿ ಮುಖ್ಯವಾಗಿ ಏನು ಅಂತಂದರೆ, ಜೀರಿಗೆ ಉಪಯೋಗ ತುಂಬ ಚೆನ್ನಾಗಿ ಹೇಳಿದೆ. ಇದನ್ನು ಉಪಯೋಗಿಸೋದ್ರಿಂದ ಎಲ್ಲ ರೀತಿಯ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಈ ಶ್ಲೋಕ ಅಷ್ಟು ಚೆನ್ನಾಗಿ ಹೇಳಿರ್ಬೇಕಾದ್ರೆ ಇದು ಏನಪ್ಪ ಅರ್ಥ ಅಂತ ನೀವು ಕೇಳ್ಬೋದು. ಅದನ್ನು ನಾನು ನಿಮಗೆ ಕೊನೆಯಲ್ಲಿ ಹೇಳ್ತೀನಿ. ಈಗ ನಾವು ಮುಖ್ಯವಾಗಿ ಜೀರಿಗೆ ಬಗ್ಗೆ ಇನ್ನೊಂದು ಸ್ವಲ್ಪ ತಿಳ್ಕೊಳ್ಳೋಣ.
ಜೀರಿಗೆನಲ್ಲಿ ಹಾಗಾದರೆ ಪೋಷಕಾಂಶ ಏನೇನಿರುತ್ತೆ, ಜೀರಿಗೆ ಉಪಯೋಗ ಏನು ಅಂತಂದರೆ, ಜೀರಿಗೆ ಉಪಯೋಗದಿಂದ ಜೀರ್ಣಕ್ರಿಯೆ ಸುಧಾರಣೆ ಮಾಡುತ್ತೆ, ಹೊಟ್ಟೆ ನೋವು, ಆಮ್ಲಪಿತ್ತ, ಬೊಜ್ಜು ಕರಗಿಸಲು ಸಹಾಯಕ ಮಾಡುತ್ತೆ, ರಕ್ತ ಸಂಚಲನದ ಸುಧಾರಣೆಗೆ ಹೃದಯ ಆರೋಗ್ಯ ಒಳ್ಳೆಯದು, ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ, ಶೀತ, ಕೆಮ್ಮು, ಜ್ವರ ನಿವಾರಣೆ ಮಾಡುತ್ತೆ. ಇದೆಲ್ಲ ನಿಮಗೆ ಹೇಳಿದ್ದೇನೆ. ಈ ಜೀರಿಗೆನಲ್ಲಿರ್ತಕ್ಕಂಥ ಪೋಷಕಾಂಶ ಯಾವುದಪ್ಪ ಅಂದರೆ ವಿಟಮಿನ್ಗಳು. ವಿಟಮಿನ್ ಎ ಜಾಸ್ತಿ ಇದೆ ಇದರಲ್ಲಿ, ವಿಟಮಿನ್ ಆದ್ದರಿಂದ ಕಣ್ಣಿನ ದೋಷ ನಿವಾರಣೆ ಆಗುತ್ತೆ. ವಿಟಮಿನ್ ಸಿ ಇದೆ, ಜೀರ್ಣಶಕ್ತಿ ಹೆಚ್ಚುತ್ತೆ. ವಿಟಮಿನ್ ಇ ಇದೆ, ಚರ್ಮದ ದೋಷ ಹೋಗುತ್ತೆ. ಆದ್ದರಿಂದ ಖನಿಜಗಳು ಏನಪ್ಪ ಇದೆ ಅಂತಂದರೆ ಇದರಲ್ಲಿ ಕಬ್ಬಿಣ ಇದೆ, ಆದ್ದರಿಂದ ಅನಿಮಿಯಾ ಏನು ನಿಮಗೆ ಉಂಟಾಗುತ್ತೋ ಅಂಥ ದೋಷ ನಿವಾರಣೆ ಆಗುತ್ತೆ. ಮೆಗ್ನೀಷಿಯಂ ಇದೆ, ಕ್ಯಾಲ್ಸಿಯಂ ಇದೆ, ಮೂಳೆಗೆ ಸಂಬಂಧಪಟ್ಟದ್ದು ಇದು ನಿಮಗೆ ಇದಾಗುತ್ತೆ. ಮೆಗ್ನೀಷಿಯಂ ಒಳ್ಳೆ ನಿದ್ರೆ ಬರುತ್ತೆ ನಿಮಗೆ. ಪೊಟ್ಯಾಸಿಯಂ ಕೂಡ ಇದೆ, ಜಿಂಕ್ ಇದೆ, ಆಂಟಿ ಆಕ್ಸಿಡೆಂಟು ಇದೆ. ಈ ಆಂಟಿ ಆಕ್ಸಿಡೆಂಟ್ ಅಂದರೆ ಈಗ ಕ್ಯುಮಿನಾಲ್ ಡಿ ಹೈಡ್ ಅಂತ ಇದರಲ್ಲಿ ಇರ್ತಕ್ಕಂಥದ್ದು. ಆಮೇಲೆ ಥೈಮೋಕ್ಯೂನೆನ್ ಅಂತ ಹೇಳ್ಬಿಟ್ಟು ಕೂಡ ಇದರಲ್ಲಿ ಇದೆ, ಥೈಮೋಕ್ಯೂನನ್ ಅಂತ. ಯಾವ ಆಹಾರದಲ್ಲಿ ಜೀರಿಗೆ ಉಪಯೋಗಿಸಿದ್ರೆ ಏನು ಪ್ರಯೋಜನ ಅಂತ ಹೇಳ್ಬಿಟ್ಟು ನಾವು ನೋಡೋಣ. ಈ ಜೀರಿಗೆ ಕಷಾಯ, ಈಗ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ಹೊಟ್ಟೆ ನೋವು, ಅಜೀರ್ಣ, ಆಮ್ಲಪಿತ್ತ ನಿವಾರಣೆ ಆಗ್ತದೆ. ಜೀರಿಗೆ, ಅರಿಶಿನ, ಹಾಲು ಈ ಮೂರು ಮಿಕ್ಸ್ ಮಾಡಿ ಬಿಸಿ ಬಿಸಿಯಾಗಿ ಕುಡೋದ್ರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ಜೀರಿಗೆ ಪುಡಿ ಅನ್ನ ಸಾರು ಹಾಕ್ಕೊಂಡು ಅಥವಾ ಜೀರಿಗೆ ಜೀರಿಗೆ ಪುಡಿನ ಹಾಕ್ಕೊಂಡು ಅನ್ನದಲ್ಲಿ ಕಲಿಸ್ಕೊಂಡು ತಿನ್ನೋದ್ರಿಂದ ಜೀರ್ಣಕ್ರಿಯೆ ಸುಧಾರಣೆ ಮಾಡುತ್ತೆ. ಈ ಜೀರಿಗೆ ಸಾರು ಬಳಸೋದು ತುಂಬ ಒಳ್ಳೆಯದು. ಜೀರಿಗೆ, ನಿಂಬೆ, ಬೇವು ಕಷಾಯ ಮಾಡ್ಕೊಂಡು ಕುಡಿ. ಈ ಮೂರು ಮಿಕ್ಸ್ ಮಾಡಿ, ಏನು ಬೇವು, ನಿಂಬೆ ಮತ್ತು ಜೀರಿಗೆ ಇದನ್ನ ಕಷಾಯ ಮಾಡಿಕೊಂಡು ಕುಡಿಯೋದ್ರಿಂದ ಜ್ವರ ಬೇಗ ಕಡಿಮೆ ಆಗುತ್ತೆ. ಈ ರಕ್ತವಾಯು ಸಮಸ್ಯೆ ಏನಿದೆ ಅದು ಕೂಡ ನಿವಾರಣೆ ಆಗುತ್ತೆ. ಜೀರಿಗೆ, ಮಧು ಅಂದರೆ ಜೇನುತುಪ್ಪ, ನೀರು ಈ ಮೂರು ಬೆರೆಸಿ ಕುಡಿಯೋದ್ರಿಂದ ದೇಹದ ಬೊಜ್ಜನ್ನ ಬೇಗ ಕರಗಿಸುತ್ತೆ. ಅದರಿಂದ ಬೊಜ್ಜು ಕರಗಿಸ್ಬೇಕು ಅಂತ ಅನ್ನೋರು ನೀವೇನು ಮಾಡಿ ಅಂದರೆ ಜೀರಿಗೆ ಜೊತೆ ನೀರು, ಜೇನುತುಪ್ಪ ಬೆರೆಸ್ಕೊಂಡು ಬಿಸಿನೀರಲ್ಲಿ ಕುಡಿಯೋದ್ರಿಂದ ಬೇಗ ನಿವಾರಣೆ ಆಗುತ್ತೆ. ದಿನಕ್ಕೆ ಎಷ್ಟು ಪ್ರಮಾಣ ಜೀರಿಗೆ ಸೇವಿಸ್ಬೇಕಪ್ಪ ಅಂತ ನೀವು ಕೇಳಿದ್ರೆ ಒಂದರಿಂದ ಎರಡು ಚಮಚ, ಅಂದರೆ ಐದರಿಂದ ಹತ್ತು ಗ್ರಾಮ್ ಜೀರಿಗೆ ದೈನಂದಿನ ಆಹಾರದಲ್ಲಿ ಬಳಸ್ಬೋದು. ಇದು ಅತಿಯಾಗಿ ಸೇವಿಸಿದರೆ ಏನಾಗಬಹುದು ಅಂತಂದರೆ ಹೃದಯದ ದೋಷ ಸ್ವಲ್ಪ ಬೇಗ ಒಂಥರ ಚಡಪಡಿಸೋದು ಉಂಟಾಗ್ಬಿಡುತ್ತೆ. ತಲೆನೋವು, ಹೊಟ್ಟೆ ನೋವು ಉಂಟಾಗಬಹುದು. ಅದರಿಂದ ಹಿತಮಿತವಾಗಿ ಬಳಸಿ, ಏನು ಪರವಾಗಿಲ್ಲ, ಏನಾಗಲ್ಲ. ಆಯುರ್ವೇದದಲ್ಲಿ ಜೀರಿಗೆ ಮಹತ್ವ ಅಷ್ಟೊಂದು ಶ್ಲೋಕ ನಾ ಆಗಲೇ ಹೇಳಿದ್ದೆ. ಜೀರಕಂ ಲಘುಂ ದೀಪ್ತಂಚ ದೋಷತ್ರಯ ವಿನಾಶನಂ ಅನಿಲಘ್ನಂ ಕಫಘ್ನಂಚ ಪಾಚೇ ತಿಕ್ತಂ ಕಷಾಯಕಂ ಅಂತ ಆಗಲೇ ಹೇಳಿದ್ದೆ. ಅರ್ಥ ಏನಪ್ಪ ಅಂದರೆ, ಜೀರಿಗೆ ದೇಹದ ಮೂರು ದೋಷ ವಾತ, ಪಿತ್ತ, ಕಫ ಇವುಗಳ ಸಮತೋಲನವನ್ನು ತರಲು ಸಹಾಯ ಮಾಡುತ್ತೆ. ಜೀರ್ಣಕ್ರಿಯೆ ಸುಧಾರಿಸುತ್ತೆ, ಕಡಿಮೆ ಹೊಟ್ಟೆ ನೋವು ಮತ್ತು ಆಮ್ಲಪಿತ್ತ ನಿವಾರಣೆ ಮಾಡುತ್ತೆ. ಹಗುರವಾಗಿ ಇದೆ ಮತ್ತು ಜ್ವರ ಶಮನಕಾರಿ. ಇದನ್ನು ತಿನ್ನಲು ಕಹಿ ಕಷಾಯ ರುಚಿಯಾಗಿರುತ್ತೆ ಅಂತ. ಲಘುವಾಗಿರ್ತಕ್ಕಂಥದ್ದು ಜೀರಕಂ ಲಘು, ಲಘುದೀಪ್ತ, ಲಘುವಾಗಿರ್ತಕ್ಕಂಥದ್ದು ಮತ್ತು ದೀಪ್ತತೆ ಉಂಟು ಮಾಡುತ್ತೆ, ಅಗ್ನಿಯನ್ನು ಸ್ವಲ್ಪ ಸರಿ ಮಾಡುತ್ತೆ. ದೋಷತ್ರಯಗಳು ಅಂದರೆ ವಾತ, ಪಿತ್ತ, ಕಫಗಳನ್ನು ನಾಶ ಮಾಡುತ್ತೆ. ಅನಿಲಗ್ನ ಅಂದರೆ ವಾಯುನ ಹೊಡಿತಕ್ಕಂಥದ್ದು, ಕಫಘ್ನ ಅಂದರೆ ಕಫವನ್ನು ಹೊಡೆಸ ಹೊಡೆದೋಡಿಸುತ್ತೆ. ಪಾಚೇ ತಿಕ್ತಂ ಕಷಾಯಕಂ, ಆದ್ದರಿಂದ ಕಹಿ ಇರೋದ್ರಿಂದ ಒಳ್ಳೆ ಕಷಾಯ ಥರ ಇರುತ್ತೆ, ಆ ಗುಣ ಇರ್ತಕ್ಕಂಥ ಇದು ಅಂತ ಹೇಳ್ಬಿಟ್ಟು. ಈ ಜೀರಿಗೆ ಶ್ರೇಷ್ಠವಾದ ಒಂದು ಆಯುರ್ವೇದಿಯ ಔಷಧ. ಜೀರ್ಣಕ್ರಿಯೆಗೆ, ರೋಗ ನಿರೋಧಕ ಶಕ್ತಿ, ಶೀತಜ್ವರ ನಿವಾರಣೆ, ಹೊಟ್ಟೆ ಆರೋಗ್ಯ ಹೆಚ್ಚೋದ್ರಲ್ಲಿ ಸಹಾಯ ಮಾಡುತ್ತೆ. ಪ್ರತಿದಿನ ಒಂದರಿಂದ ಎರಡು ಚಮಚ ತಿನ್ಬೋದು. ಒಳ್ಳೆಯ ಆಹಾರ ಸಾಮಗ್ರಿ. ಆಯುರ್ವೇದದ ಪ್ರಕಾರ ಇದು ವಾತ, ಪಿತ್ತ, ಕಫ ನಿಯಂತ್ರಣ ಮಾಡುತ್ತೆ ಅಂತ ಹೇಳ್ಬಿಟ್ಟು ಹೇಳುತ್ತೆ. ಅದಾದಮೇಲೆ ನಿಮಗೆ ಜೀರಿಗೆ ಗಿಡ ನಿಮ್ಮ ಈ ಇದರಲ್ಲಿ ತೋರಿಸಿದ್ದೀನಿ ನೋಡಿ. ಜೀರಿಗೆನಲ್ಲಿ ಪೌಷ್ಟಿಕಾಂಶ ಏನೇನಿದೆ, ಎಷ್ಟಿದೆ ಅನ್ನೋದನ್ನು ಒಂದ್ಸರಿ ನೋಡೋಣ. ಇಲ್ಲಿ ಜೀರಿಗೆನಲ್ಲಿ ಅಳವಡಿಸಿರ್ತಕ್ಕಂಥ ಪೌಷ್ಟಿಕಾಂಶ ಏನು ಅಂದರೆ, ಶಕ್ತಿಯ ಕ್ಯಾಲೋರಿ ಎಷ್ಟಿದೆ ಅಂತಂದರೆ ಮುನ್ನೂರ ಎಪ್ಪತ್ತೈದು ಕ್ಯಾಲೋರಿ ಇದೆ. ಪ್ರೋಟೀನು ಹದಿನೇಳು ಪಾಯಿಂಟ್ ಎಂಟು ಗ್ರಾಮ್ ಇದೆ. ಕೊಬ್ಬು ಇಪ್ಪತ್ತೆರಡು ಪಾಯಿಂಟ್ ಮೂರು ಗ್ರಾಮ್ ಇದೆ. ಕಾರ್ಬೋಹೈಡ್ರೇಟು ನಲವತ್ನಾಲ್ಕು ಪಾಯಿಂಟ್ ಎರಡು ಗ್ರಾಮ್ ಇದೆ. ಅದಾದಮೇಲೆ ನಾರು, ಇದರಲ್ಲಿ ಫೈಬರು ಟೆನ್ ಹತ್ತು ಪಾಯಿಂಟ್ ಐದು ಗ್ರಾಮ್ ಇದೆ. ಕ್ಯಾಲ್ಸಿಯಮ್ಮು ಒಂಬೈನೂರ ಮೂವತ್ತೊಂದು ಮಿಲಿಗ್ರಾಮ್ ಇದೆ ಇದರಲ್ಲಿ. ಆದ್ದರಿಂದ ಒಂದು ಗ್ರಾಮ್ ಅಷ್ಟು ಪೂರ್ತಿ ನಿಮಗೆ ಸಿಕ್ಬಿಡುತ್ತೆ. ರೈಬೋಫ್ಲೇಮಿನ್ ಫ್ಲೇಮಿನ್ ಅಂತ ಹೇಳ್ಬಿಟ್ಟಿದೆ, ಅದರಲ್ಲಿ ಪಾಯಿಂಟ್ ತ್ರೀ ಟು ಮಿಲಿಗ್ರಾಮು ಸಿಗುತ್ತೆ. ಅದಾದಮೇಲೆ ನಾರಿಯನ್ ಅಂತ ಹೇಳ್ಬಿಟ್ಟು ಒನ್ ಪಾಯಿಂಟ್ ಒನ್ ಮಿಲಿಗ್ರಾಮ್ ಸಿಗುತ್ತೆ. ವಿಟಮಿನ್ ಇ ಮೂರು ಪಾಯಿಂಟ್ ಮೂರು ಗ್ರಾಮ್ ಸಿಗುತ್ತೆ. ಲೋಹ ಐರನ್ನು ಅರವತ್ತಾರು ಮಿಲಿಗ್ರಾಮ್ ಸಿಗುತ್ತೆ. ಆದ್ದರಿಂದ ವಿಶೇಷ ಎಲ್ಲ ಇದರಲ್ಲಿ ಇರ್ತಕ್ಕಂಥ ಒಂದು ಗುಣ. ಇಲ್ಲಿ ಜೀರಿಗೆ ಒಂದು ಸುಗಂಧಯುಕ್ತ ಮೆಣಸು ಕುಟುಂಬಕ್ಕೆ ಸೇರಿದ್ದು. ಇದು ಯಾವುದು ಅಂತಂದರೆ ಈ ಜೀರಿಗೆ ಮೆಣಸಿನ ಕುಟುಂಬಕ್ಕೆ ಸೇರಿದ ಒಂದು ಗಿಡವಾಗಿದೆ. ಇದನ್ನು ಕುಮಿನ್ ಅಂತ ಇಂಗ್ಲೀಷ್ನಲ್ಲಿ ಅಥವಾ ಕಮಿನ್ ಅಂತ ಅಂತ ಕೂಡ ಕರೀತಾರೆ. ಈ ಗಿಡದ ಬೀಜಗಳನ್ನು ಬಹುತೇಕ ಎಲ್ಲ ಭಾರತೀಯ ಅಡುಗೆಯಲ್ಲೂ ಬಳಸ್ಬೋದು. ಈ ಜೀರಿಗೆ ಗಿಡದ ವೈಶಿಷ್ಟ್ಯ ಏನಂದರೆ, ವಿಜ್ಞಾನ ನಾಮ ಹೆಸರೇನಪ್ಪ ಅಂದರೆ ಕಮಿನಮ್ ಅಥವಾ ಸಿಮಿ ಸಿಮಿನಮ್ ಅಂತ ಹೇಳ್ಬಿಟ್ಟು ಕೂಡ, ಸಿನ್ಮಮ್ಮ ಸಿನಿಮಮ್ ಸಿಮಿ ಸಿಮಿನಮ್ ಅಂತ ಕೂಡ ಕರೀತಾರೆ. ಇಲ್ಲಿ ಕುಟುಂಬ ಯಾವುದಕ್ಕೆ ಸೇರ್ಕೊಂಡಿದೆ ಅಂದರೆ A P I A C A E Picea ಅಂತ ಹೇಳ್ಬಿಟ್ಟು ಇದಕ್ಕೆ ಕರೀತಾರೆ. ಆವಾಸ ಸ್ಥಾನ ಇದೆಲ್ಲಪ್ಪ ಇದೆ ಅಂದರೆ ಪ್ರಪಂಚದ ಹಲವಾರು ಭಾಗಗಳಲ್ಲಿ ಬೆಳೆಯುವ ಇದು ಮುಖ್ಯವಾಗಿ ಭಾರತ, ಈಜಿಪ್ಟು, ಇರಾನು, ಚೀನಾ ಮತ್ತು ಮೆಕ್ಸಿಕೋದಲ್ಲಿ ಬೆಳೆಯುತ್ತೆ. ಇದರ ಎತ್ತರ ಎಷ್ಟಿರುತ್ತಪ್ಪ ಅಂದರೆ ಮೂವತ್ತಿಂದ ಐವತ್ತು ಸೆಂಟಿಮೀಟರ್ ಅಷ್ಟೇ, ಅದರ ಮೇಲೆ ಜಾಸ್ತಿ ಬೆಳೆಯಲ್ಲ. ಇದು ಪಟ್ಟೆ ಯಾವುದಪ್ಪ ಅಂದ್ರೆ ಗಿಡ, ಗಿಡದ ಎಲೆ ಸೂರ್ಯಾಕಾರದಲ್ಲಿರುತ್ತೆ. ಅದಾದಮೇಲೆ ಸಣ್ಣ ಹಾಗೂ ಹಸಿ ಬಣ್ಣದ ಹೊಂದಿರುತ್ತೆ. ಹೂಗಳು ಬಿಳಿದಿರುತ್ತೆ ಅಥವಾ ಒಂಥರ ತುಂಟು ಪುಂಜಿ ಬಣ್ಣ ಅಥವಾ ಅಥವಾ ಒಂಥರ ಹಳದಿ ಬಣ್ಣ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಹೂಗಳು ತೆರೆದುಕೊಂಡಿರುತ್ತೆ. ಬೀಜಗಳು, ಜೀರಿಗೆ ಬೀಜಗಳು ಮುದ್ರಾಕಾರದ ಓಲಪ್ ಅಂದರೆ ತುಪ್ಪಳದ ಆಕಾರದಲ್ಲಿ ಬಣ್ಣದಾಗಿರುತ್ತೆ. ಜೀರಿಗೆ ಗಿಡದ ಔಷಧಿ ಗುಣಗಳು ಆಗಲೇ ಹೇಳಿದ್ದೆ ನಿಮಗೆ. ಜೀರಿಗೆ ಗಿಡ ಆರೋಗ್ಯಕ್ಕೆ ಬಹಳಷ್ಟು ಉಪಯುಕ್ತ. ಜೀರ್ಣಕ್ರಿಯೆ ಸುಗಮಗೊಳಿಸುತ್ತೆ. ಜೀರಿಗೆ ಹೊಟ್ಟೆಗೆ ಸಂಬಂಧಪಟ್ಟಂಥ ದೋಷ ಹೋಗಲಾಡಿಸುತ್ತೆ. ಜೀರಿಗೆ ಚಟ್ನಿ ಅಥವಾ ಜೀರಿಗೆ ನೀರು ಕುಡಿದ್ರೆ ಗ್ಯಾಸ್ಟ್ರಿಕ್ಕು, ಅಜೀರ್ಣ, ಹೊಟ್ಟೆ ನೋವಿಗೆ ಉಪಯೋಗ ಆಗುತ್ತೆ. ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತೆ. ಜೀರಿಗೆ ಉಷ್ಣಕರ್ಮವನ್ನು ಹೆಚ್ಚಿಸಿ ದೇಹದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚುತ್ತೆ. ಜೊತೆಗೆ ಇಲ್ಲಿ ವಿಟಮಿನ್ ಸಿ, ವಿಟಮಿನ್ ಇ ಮತ್ತು ಕ್ಯಾನ್ಸರ್ ತಡೆಯೋ ಗುಣ ಕೂಡ ಇದರಲ್ಲಿ ತುಂಬಿದೆ ತುಂಬಿದೆ. ಎಲ್ಲ ಇನ್ಫೆಕ್ಷನ್ಗಳು ಕೂಡ ಕೂಡ ತಡೆಯುತ್ತೆ. ತೂಕನ ಕಡಿಮೆ ಮಾಡುತ್ತೆ. ಜೀರಿಗೆ ಮೆಟಬಾಲಿಸಮ್ ಹೆಚ್ಚುವುದರಿಂದ ಕೊಬ್ಬು ಕರಗಿಸಲು ಸಹಾಯ ಮಾಡುತ್ತೆ. ಬೆಳಗಿನ ಜಾವ ಜೀರಿಗೆ ನೀರನ್ನು ಕುಡಿಯುವುದರಿಂದ ತೂಕ ಇಳಿಯುವ ಸಾಧ್ಯತೆ ಸ್ವಲ್ಪ ಜಾಸ್ತಿ ಇದೆ. ಹೃದಯದ ಆರೋಗ್ಯಕ್ಕೆ ಲಾಭದಾಯಕ. ಜೀರಿಗೆ ಕೊಲೆಸ್ಟ್ರಾಲ್ ಮಟ್ಟವನ್ನು ಸಮತೋಲನಗೊಳಿಸುತ್ತೆ.
ಹೃದಯದ ರೋಗಗಳ ಅಪಾಯವನ್ನು ಕೂಡ ಕಡಿಮೆ ಮಾಡುತ್ತೆ. ಚರ್ಮ ಮತ್ತು ಕೂದಲಿಗೆ ಲಾಭದಾಯಕ ಇದು. ಜೀರಿಗೆ ಏನು ಅಂದರೆ, ಜೀರಿಗೆಯುಕ್ತವಾದ ಪೇಸ್ಟನ್ನು ಮುಖಕ್ಕೆ ಹಚ್ಕೊಂಡ್ರೆ ಚರ್ಮದ ಕಾಂತಿ ಹೆಚ್ಚುತ್ತೆ. ಆದ್ದರಿಂದ ಇದನ್ನು ಚೆನ್ನಾಗಿ ತಿರುವಿ ಹಾಲಿನಲ್ಲಿ ಬೆರೆಸಿ ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ಅಥವಾ ಮೊಸರಿನಲ್ಲಿ ಬೆರೆಸಿ ಮುಖಕ್ಕೆ ಹಚ್ಕೊಳ್ಳೋದ್ರಿಂದ ತುಂಬ ಕಾಂತಿ ಹೆಚ್ಚುತ್ತೆ. ಈ ಬಂಗು ಇತ್ಯಾದಿಗಳು ಏನಿರುತ್ತೆ, ಆ ಕಪ್ಪು ಈ ಸನ್ಬರ್ನ್ ಏನಿರುತ್ತೆ ಅದೆಲ್ಲ ಕೂಡ ಖಂಡಿತವಾಗಿ ಕಡಿಮೆ ಆಗುತ್ತೆ. ಜೀರಿಗೆ ತೈಲನ ಕೂದಲಿಗೆ ಬಳಸಿದ್ರೆ ಕೂದಲು ಬೆಳೆಯುತ್ತೆ, ಜೊತೆ ಕೂದಲು ಬೀಳೋದು ಕಡಿಮೆ ಆಗುತ್ತೆ. ಅದರಿಂದ ಇದ್ರ ಜೊತೆ ಶುಂಠಿ ಮತ್ತು ಜೀರಿಗೆನ ಎರಡನ್ನು ಚೆನ್ನಾಗಿ ರುಬ್ಬಿಟ್ಟು ಕೊಬ್ಬರಿ ಎಣ್ಣೆಯಲ್ಲಿ ತಲೆಗೆ ತಿಕ್ಕೊಂಡ್ರೆ ಖಂಡಿತವಾಗಿ ಕೂದಲು ಬೆಳೆಯೋದಕ್ಕೆ ಶುರುವಾಗುತ್ತೆ. ಅದಾದಮೇಲೆ ಜೀರಿಗೆ ಬಳಕೆ ಹೇಗಪ್ಪ ಅಂತಂದರೆ, ಅಡುಗೆಯ ಸಮಾರಂಭ, ಚಟ್ನಿ, ಹುಳುಗಳು, ಪಲಾವು, ಪುಳಿಯೋಗರೆ, ಮಸಾಲೆ ಪುಡಿ, ಸಾಂಬಾರು ಇತ್ಯಾದಿಗಳಲ್ಲಿ ಉಪಯೋಗ ಮಾಡ್ಬೋದು. ಅದಾದಮೇಲಿಂದ ಔಷಧೀಯ ಗುಣ, ಜೀರಿಗೆ ನೀರು, ಜೀರಿಗೆ ಬೆಲ್ಲ ಪಾನೀಯ, ಜೀರಿಗೆ ಪೌಡ್ರು ತಯಾರಿಸಿ ಸೇವನೆ ಮಾಡ್ಬೋದು. ಸೌಂದರ್ಯ, ಜೀರಿಗೆ ಪುಡಿಯನ್ನು ಹಾಲಿನಲ್ಲಿ ಮಿಶ್ರಣ ಮಾಡಿ ಮುಖಕ್ಕೆ ಹಚ್ಚಿದ್ರೆ ತ್ವಚೆ ತಾಜಾತನ ಉಳಿಯುತ್ತೆ. ಜೀರಿಗೆ ಇಲ್ಲಿ ಆಗಲೇ ನಾ ಏನೇನಿದೆ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಜೀರಿಗೆಯ ಬಳಕೆ ಯಾರು ಮಾಡಬೇಕು ಯಾರು ಬೇಡ ಅಂತಂದರೆ, ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವವರು ಬಳಸುವ ಬಳಸ್ಬೋದು, ತೂಕ ಕಡಿಮೆ ಮಾಡಲು ಬಳಸ್ಬೋದು. ಆಮೇಲೆ ರೋಗ ತೂಕ ಜಾಸ್ತಿ ಯಾರಿದ್ದರೆ ಅವರೆಲ್ಲ ಬಳಸ್ಬೋದು. ರೋಗ ನಿರೋಧಕ ಶಕ್ತಿನ ಹೆಚ್ಚಿಸ್ಕೊಳ್ಳೋರು ಕೂಡ ಬಳಸ್ಬೋದು. ಯಾರು ಬಳಸಬಾರ್ದು ಅಂದರೆ, ಗರ್ಭಿಣಿ ಹೆಂಗಸರು ಹೆಚ್ಚು ಪ್ರಮಾಣದಲ್ಲಿ ಸೇವೆಯನ್ನು ಸೇವನೆ ಮಾಡಬಾರ್ದು. ಕಡಿಮೆ ರಕ್ತದ ರಕ್ತದೊತ್ತಡ, ಲೋ ಬಿ ಪಿ ಇರ್ತಕ್ಕಂಥವ್ರು ಇದನ್ನು ಉಪಯೋಗಿಸ್ಬಾರ್ದು. ಜೀರಿಗೆ ಅಲರ್ಜಿ ಉಳ್ಳೋರು ಕೂಡ ಇದನ್ನು ಬಳಸಬಾರ್ದು. ಅದರಿಂದ ಇದನ್ನು ಯಾರು ವಿಶೇಷವಾಗಿ ಬಳಸ್ಬೋದು ಅಂತಂದರೆ, ದಪ್ಪಕ್ಕೆ ಇರ್ತಕ್ಕಂಥವ್ರು ಅಂಥವರೆಲ್ಲ ಬಳಸ್ಬೋದು. ಈ ಜೀರಿಗೆ ಗಿಡ ಆರೋಗ್ಯಕ್ಕೆ ಬಹಳ ಲಾಭದಾಯಕ. ಆಹಾರ, ಔಷಧ ಮತ್ತು ಸೌಂದರ್ಯ ಪ್ರಪಂಚದಲ್ಲಿ ಇದಕ್ಕೆ ವಿಶೇಷ ಸ್ಥಾನ ಇದೆ. ಪ್ರತಿದಿನ ಅಲ್ಪ ಪ್ರಮಾಣದಲ್ಲಿ ಜೀರಿಗೆ ಸೇವಿಸೋದ್ರಿಂದ ದೇಹಕ್ಕೆ ಹಿತಕಾರಿ. ನಮಸ್ಕಾರ ವೀಕ್ಷಕರೇ.